ಮಾವಿನಕಾಯಿ ಕೊಡ್ತಾ ಇದ್ದೀನಿ ನಾನು.
ಈ ಟ್ರಿಪ್ ನಾನು ನಮ್ಮ ಕುದುರಿನ ಲೋಡ್ ಮಾಡ್ತಾಯಿದ್ದೀನಿ ನಮ್ಮ ಫ್ರೆಂಡ್ಸ್ ಅಂಗಡಿಯಿಂದ. ಮತ್ತು ನಮ್ಮ ಶಶಾಂಕ್ ಅವ್ರು ಹೊಸ ಡ್ರೈವರ್ ಕಳಿಸಿದ್ರು, ಅವ್ರ ಫ್ರೆಂಡ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ ಟ್ರಿಪ್ಪು. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇನ್ನೊಂದು ವಿಡಿಯೋಗೆ ಇವತ್ತಿನ ಟ್ರಿಪ್ ಎಲ್ಲಪ್ಪ ಅಂತಂದರೆ, ಹೋದ ಟ್ರಿಪ್ಪು ಮುಂಬೈ ಹೋಗಿದ್ದೆ ಮಾಗಡಿಯಿಂದ. ಈ ಟ್ರಿಪ್ಪು ಮುಂಬೈ ಹೋಗೋಣ ಅಂತೇಳಿ. ಹೋದ ಟ್ರಿಪ್ಪಲ್ಲಿ ಒಂದು ರಿಸೀವ್ಡ್ ಬ್ಯಾಲೆನ್ಸ್ ಇತ್ತು, ಅದನ್ನು ಕೊರಿಯರ್ ಮಾಡೋಕ್ಕೆ ಅಂತೇಳಿ ನಮ್ಮ ಮಧು ಅವ್ರು ಕರ್ಕೊಂಬಂದಿದ್ದಾರೆ ಪೋಸ್ಟ್ ಆಫೀಸ್ಗೆ. ಅದಕ್ಕೆ ಬರಿತಾ ಇದ್ದೀವಿ. ಆಲ್ಮೋಸ್ಟು 3 to 4 days ಆಯಿತು ಕೊರಿಯರ್ ಮಾಡ್ದಲೆ. ಫೈನಲ್ ಇವಾಗ ಮಾಗಡಿಗೆ ಬಂದು ಟಾರ್ಪಲ್ ಬಿಚ್ಚಿ ಅಂತಂದರು. ಯಾಕಂದರೆ ಹೈಟ್ ಲೋಡ್ ಬರುತ್ತಲ್ಲ, ಅದಕ್ಕೆ ನಮ್ಮ ಅವೇಜ್ ಬ್ರೋರು ಹೆಲ್ಪ್ ಮಾಡ್ತಿದ್ರು ನಮಗೆ. ಅವ್ರ ಗಾಡಿನೂ ಇಲ್ಲೇ ಐತೆ, ಅವ್ರದ್ದು ನಮ್ಮದು ಎಲ್ಲ ಸೇರಿಸಿ ಒಟ್ಟಿಗೆ ಲೋಡ್ ಆಗುತ್ತೆ. ಈ ಮಂಡಿ ಫುಲ್ಲು ಖಾಲಿ ಐತೆ. ಫೈನಲಿ ಟಾರ್ಪಲೆಲ್ಲ ಬಿಚ್ಚಿದ್ದಾಯಿತು. ಈಗ ಮಡ್ಸ್ಕೊಂಡು ಕಮಾನ್ ಚೂರು ವೆಲ್ಡಿಂಗ್ ಮಾಡಿಸ್ಬೇಕು, ಎಲ್ಲ ಕಟ್ಟಾಗ್ಬಿಟ್ಟಿದ್ದಾವೆ. ಅಲ್ಲೇ ಮುಂದೆ ವೆಲ್ಡಿಂಗ್ ಶಾಪ್ ಇದೆ ನಮ್ಮ ಅವೇಜ್ ಬ್ರೋದು, ಅಲ್ಲೇ ಹೋಗಿ ವೆಲ್ಡಿಂಗ್ ಮಾಡಿಸ್ಬೇಕು. ಇದು ಬಂದು ನಮ್ಮ ಅವೇಜ್ ಬ್ರೋದು ಹೊಸ ಗಾಡಿ, ಇನ್ನು ತೊಗೊಂಡವ್ರೆ. ಇವಾಗ ಫೈನಲ್ಲು ಮಂಡಿ ತಕ್ಕ ಬಂದೆ. ನಮ್ಮ ತಯ್ಯಬ್ಬವ್ರು ಸಿಕ್ಕಿದ್ರು, ತಯ್ಯಬ್ಬವರು ಮತ್ತು ಮೆಹಬೂಬ್ ಅವರು. ಮಾವಿನಕಾಯಿ ನೋಡಿ ಎಷ್ಟು ದಪ್ಪ ಐತೆ ಅಂತೇಳಿ ಅದು ನನಗೆ ವೀಡಿಯೋ ಮಾಡ್ಕೊಂಡು ನೋಡಿ. ಇದು ನಾರ್ಮಲ್ಲು ಬಾದಾಮಿ, ಇದು ಹೆಸರು ಏನೋ ಬೈಕ್ ಬರ್ತಾಯಿಲ್ಲ ನೋಡಿ ಯಾವ ಥರ ಐತೆ ಅಂತೇಳಿ. ಮಾಗಡಿಲಿ ಲೋಡಿದ್ರು ನಮ್ಮ ಕುದುರೆ ಯಾಕಪ್ಪ ಅಂತಂದೇಳಿ, ನಮ್ಮ ಕುದುರಿಂದನೇ ಲೋಡ್ ಐತೆ. ಅದಕ್ಕೆ ನಮ್ಮ ಮಡಲವ್ರು ಫೋನ್ ಮಾಡಿದರು. ಈಗ ಟೈಮ್ ಬಂದು 7:54. ಈಗ ನಮ್ಮ ಮಡಲವರು ಹೋಗಿ ಲೋಡ್ ಮಾಡಿಸ್ತಾರೆ, ನಾನು ಮನೆ ತಕ್ಕ ಹೋಗಬೇಕು.
ಹುಡುಗರು ಆಲ್ರೆಡಿ ಬಂದು ಲೋಡ್ ಮಾಡಿಸ್ತವ್ರೆ. ಎಲ್ಲ ಎಲ್ಲ ವೇಸ್ಟ್ ಎಲ್ಲ ಬಿಸಾಕೋನು ಇಲ್ಲೇ. ನೋಡಿ, ಇದು ಬಂದು ನಮ್ಮ ಫ್ರೆಂಡ್ ಅಂಗಡಿ, ಶಾಬಾಜ್ ಅಂತ. ಶಾಬಾಜ್, ಓಯ್ ಶಾಬಾಜ್, ಓಯ್. ಹಾಂ, ನಮ್ಮ ಫ್ರೆಂಡ್ ಅಂಗಡಿಲಿ ಫಸ್ಟ್ ಟೈಮ್ ಲೋಡ್ ಮಾಡ್ತಾಯಿನಿ. ಹಾಂ, ನೆಕ್ಸ್ಟು ಮುಂದಕ್ಕಿನ್ನ ಒಂದು 500 500 ಒಂದೊಂದು ಸಾವಿರ ಮಾಡಂಗೆ ಮಾಡು.
ಫೈನಲಿ ಇವಾಗ ಇನ್ನೊಂದು ಪಾಯಿಂಟಿಗೆ ಬಂದು ಈಗ ಅದೇ ಟಾರ್ಪಲ್ ಹಾಕಿದ್ದೀವಿ. ಈಗ ಲೋಡ್ ಮಾಡೋಕೆ ಸ್ಟಾರ್ಟ್ ಮಾಡೋರೆ. ಇವರು ಬಂದು ನಮ್ಮ ಬ್ರೋ, ಇವರು ಎಲ್ಲ ನಮ್ಮ ಫ್ರೆಂಡ್ಸ್ ಇವರು, ನಮ್ಮ ಜುನೇದಣ್ಣ, ನಮ್ಮ ಶಾಬಾಜು, ನಮ್ಮ ಅತ್ತಿಕವ್ರ ತಮ್ಮ ಇವರು. ಇವು ಇಲ್ಲಿ ಮಂಡೀಲಿ ಸ್ವಲ್ಪ ಐತೆ, ಲೋಡ್ ಮಾಡ್ಕೊಂಡು ಬೇರೆ ಮಂಡಿಗೆ ಹೋಗಬೇಕು. ಇನ್ನೇನು ಲೋಡ್ ಮಾಡೋ ಅಷ್ಟು ಮಳೆ ಬಂದ್ಬಿಡ್ತು. ಅದಕ್ಕೆ ಟಾರ್ಪಲ್ ಹಾಕೋಣಕ್ಕೆ ನಮ್ಮ ರಾಜೇಶ್ವರ ಮನೆ ತನಕ ಹೋಗ್ತಾ ಇದ್ದೀವಿ. ಟಾರ್ಪಲ್ ಹಾಕೊಂಡ್ ಸಿಗೋಣ ಫ್ರೆಂಡ್ಸ್. ಟಾರ್ಪಲೆಲ್ಲ ಹಾಕೊಂಡು ಸೀದಾ ಮನೆ ತನಕ ಬಂದು ಅಮ್ಮ ಬಿಸಿ ಬಿಸಿ ಮುದ್ದೆ ಮಾಡಿದರು. ಊಟ ಮಾಡಿ ತಿರ್ಗಾ ಹೋಗಬೇಕು ಲೋಡಿಂಗ್ ಪಾಯಿಂಟ್ಗೆ.
ಗುರು, ಇವಾಗ ಟೈಮ್ ಒಂದು 12 ಗಂಟೆ. ಇವಾಗ ಟಾರ್ಪಲ್ ಹಾಕೊಂಡು ಹೋಗ್ತಾ ಇದೀನಿ ನಾನು ಮತ್ತು ನಮ್ಮ ರಾಜೇಶ್ ಅಣ್ಣ, ನಮ್ಮ ಮಡುಲ ಮತ್ತು ನಮ್ಮ ಮೋನಿಶ್ ಅಣ್ಣ ಮ್ಯಾನೇಜರು. ಇಷ್ಟು ಜನ ಸೇರ್ಕೊಂಡು ನಿಮ್ಗೆ ಟಾರ್ಪಲ್ ಹಾಕೊಂಡು. ನನ್ನ ಪುಣ್ಯಕ್ಕೆ ಇವತ್ತು ಹೆಂಗೋ ಮಾಗಡಿಗೆ ಹೋಗಿ ಕಮಾನ್ ವೆಲ್ಡಿಂಗ್ ರೆಡಿ ಮಾಡಿಸಿ ಸರೋಯ್ತು ಗುರು. ಇಲ್ಲ ಅಂದಿದ್ರೆ ದೇವರಣೆ ಈ ಮಳೆ ಆಯ್ತಾ ಇರಲಿಲ್ಲ. ಪಾಪ ಪಾರ್ಟಿ ಬಂಬಡಿ ಮಾಡ್ತಾವ್ರೆ, ಏನು ಮಾಡೋಕ್ಕಾಗಲ್ಲ. ಕಮಾನ್ ರೆಡಿ ಮಾಡಿಸಿ ಸರೋಯ್ತು. ಈಗ ನಮ್ಮ ಟ್ರಿಪ್ ಬಂದು ಮುಂಬೈ ಕಡೆ ಪಯಣ.
ನೋಡಿ ನಮ್ಮ ಬಸ್ ಸ್ಟ್ಯಾಂಡು. ಬಸ್ಗಳು ಯಾಕಪ್ಪ ಇಲ್ಲಿಂದ ಬಂದರೆ ಬಸ್ ಸ್ಟ್ಯಾಂಡೆಲ್ಲ ಫುಲ್ ರೆಡಿ ಮಾಡ್ತಾವ್ರೆ ಸಿಮೆಂಟ್ ಹಾಕಿ. ಇದೇ ನಾವು ಓದಿದ ಸ್ಕೂಲು, ಅದರಿಂದ ಇರೋದು ಕಾಲೇಜು. ಇದು ನಮ್ಮ ಫ್ರೆಂಡು ಉದಿ ಅಂಗಡಿ, ಇದು ನಮ್ಮ ಪೊಲೀಸ್ ಸ್ಟೇಷನು ನಮ್ಮದೇ ಇದು. ಇದು ನಮ್ಮ ಹೋಟ್ಲು ಜಯಣ್ಣವ್ರ ಹೋಟ್ಲು, ಇದು ನಮ್ಮ ಕಾರ್ತಿಕಣ್ಣವ್ರ ಅಂಗಡಿ, ಇದು ಪಂಚಾಯಿತಿ, ಇದು ನಮ್ಮ ಅಣ್ಣವ್ರ ಅಂಗಡಿಗಳು. ನೋಡಿ ಇದೇ ಬಸ್, ಇದೇ KUDUR ಬಸ್ ಸ್ಟ್ಯಾಂಡ್ ನಮ್ಮದು. ಇದು ಕಾಂಪ್ಲೆಕ್ಸ್ ಎಲ್ಲ ಹೊಡೆದಾಕಿ ಏನೇನೋ ಮಾಡ್ತಾವ್ರೆ. ಇದು ಸಂಜೆ ಸರ್ಕಲ್.
ಫೈನಲಿ ಬಂದು ಒಂದಾಗ ಲೋಡ್ ಮಾಡ್ಕೊಂಬಂದು ಈಗ ಒಳಗಡೆ ಕೌಂಟ್ ಮಾಡ್ತಾಯಿದ್ದೀವಿ. ಯಾಕಂದರೆ ಒಂದು 20 ಬಾಕ್ಸು ಶಾರ್ಟೇಜ್ ಬಂದವೆ. ಶಾರ್ಟೇಜ್ ಎಲ್ಲ ಜಾಸ್ತಿ ಹಾಕಿದ್ದಾರೆ ಅವರು. ಅದಕ್ಕೆ ನಮ್ಮ ಮೊಡಲ ಮೇಲತ್ತಿ ಚೆಕ್ ಮಾಡ್ತಾವನೆ. ಇನ್ನು ಮಿಕ್ಕಿದ ಲೋಡೆಲ್ಲ ಇಲ್ಲೇ ಮಾಡ್ತಾರಂತೆ. ಇನ್ನು ಮೊಡಲ ಒಂದು ಮೇಲೆ ಕಳ್ಸಿದ್ದೀನಿ ಚೆಕ್ ಮಾಡೋಕೆ ಕ್ಲೀನಾಗಿ. ಯಾಕಂದರೆ 3-3 ಸಲ ಚೆಕ್ ಮಾಡಿದ್ದೀವಿ. ಯಾಕಂದರೆ ಕೈಯಿಂದ ನಾವು ಕಟ್ಕೊಡ್ಬೇಕು, ಅದಕ್ಕೋಸ್ಕರ.
ಗುರು ಟೈಮ್ ಇವಾಗ 1:20, ಇನ್ನೂ ಲೋಡ್ ಮಾಡ್ತಾವ್ರೆ. ಇದೇ ಮಂಡಿ, MF mango ಮಂಡಿ. ಲೋಡ್ ಮಾಡ್ಕೊಂಡು ಹೋಗ್ಬೇಕು ಗುರು. ಗುರು ನಮ್ಮೆಲ್ಲ ನಮಗಿಂತ ಒಂದು ವರ್ಷ 2 ವರ್ಷ ದೊಡ್ಡವರು ಇವರೆಲ್ಲ. ನೋಡಿ ಅಲ್ಲಿ ಕೂತಿರೋ ನಮ್ಮ ದೋಸ್ತು ಜಿಂಬಾಡಿ. ಇಲ್ಲಿ ಲೋಡ್ ಮಾಡ್ಕೊಂಡು ತಿರ್ಗ ಇನ್ನೊಂದು ಮಂಡಿ ಐತೆ, ಅಲ್ಲೊಂದು ಲೋಡ್ ಮಾಡ್ಕೊಂಡು ಹೋಗ್ಬೇಕು. ನೋಡು ನಮ್ಮ ಮಡೋಲವ್ರ ಕಾರಿದು, ಅದು ಇನ್ನೊಂದು ತಮಿಳ್ನಾಡು ಗಾಡಿ ಬಂದೈತೆ.
The next day.
Finally ಇವಾಗ ಗಾಡಿ ಲೋಡ್ ಆಯಿತು, ಈಗ ಹೊರಟಿದ್ದೀನಿ. ಪಾಪ ಇಷ್ಟೊತ್ತಾಗ ಟಾರ್ಪಲೆಲ್ಲ ಹಾಕ್ಕೊಂಡು ಈಗ ನಮ್ಮ ಜುನೇದಣ್ಣವರು ಟೀ ಕುಡಿಸ್ತೀನಿ, ಅದು ಟೀ ಕುಡ್ಕೊಂಡು ಹೋಗ್ಬೇಕಿಲ್ಲದೆ. ನೋಡಿ
ಇವಾಗ ಟೈಮ್ ಒಂದು 7 ಗಂಟೆ, ಈಗ ಹೊರಟಿದ್ದೀನಿ. ನಮ್ಮ ಶಶಾಂಕ್ ಅವ್ರು ಹೊಸ ಡ್ರೈವರ್ ಕಳ್ಸವ್ರೆ. ಯಾರು ಏನು ಅಂತೇಳಿ ಹೇಳ್ತೀನಿ ಮುಂದಿನ ವಿಡಿಯೋದಲ್ಲಿ. ಮುಂದಿನ ವಿಡಿಯೋದಲ್ಲ, ಹೋಗ್ಬೇಕಾದ್ರೆ.
ಗುರು ಇವಾಗ ಶಿರಾ ಟೋಲಲ್ಲಿ ನಾಷ್ಟ ಮಾಡೋಣ ಅಂತ ನಿಂತಿದ್ದೀವಿ. ಗಾಡಿ ಸೈಡ್ಗೆ ಹಾಕ್ಬಿಟ್ಟು ನೋಡಿ ಇಲ್ಲೇ ಹಾಕಿದ್ದೀವಿ ನಮ್ಮ ಗಾಡಿ. ಇವರು ನಮ್ಮ ಹೊಸ ಡ್ರೈವರು, ನಮ್ಮ ಕುದೂರವ್ರೆ. ನಮ್ಮ ಇನ್ನೊಬ್ರು ಡ್ರೈವರ್ ಬರ್ತಾವ್ರೆ, ಓನರು ಸಜ್ಜದ್ದು. ಇವ್ರ ಜೊತೆ ನಾಷ್ಟ ಮಾಡ್ಕೊಂಡು ಹೊರಡ್ಬೇಕು.
ಇವಾಗ ನಾಷ್ಟ ಎಲ್ಲ ಮಾಡ್ಕೊಂಡು ನಮ್ಮ ಹೊಸ ಡ್ರೈವರ್ ಗಾಡಿ ಕೊಟ್ಟಿದ್ದೀನಿ. ಇವ್ರ ಹೆಸರು ಬಂದು ಮೋಹನ್ ಅಂತ. ಅವ್ರು ಆಲ್ಮೋಸ್ಟು ಟಿಪ್ಪರ್ ಲಾರಿ ಮತ್ತು ಪೆಟ್ರೋಲ್ ಗಾಡಿ ಎಲ್ಲ ಓಡಿಸ್ತಾ ಇದ್ರಂತೆ ನಮ್ಮ ಶಶಾಂಕ್ ಅವ್ರು ಹೇಳಿದ್ದು. ನಾವು ಹೊಟ್ಟೆ ಒಳ್ಳೆ ನಿದ್ದೆ ಮಾಡ್ಬಿಟ್ರೆ ಮಧ್ಯಾಹ್ನ ತನಕ ಇನ್ನು ನಾಷ್ಟ ಪಡಿಬೇಕು ನಾವು. ಮಲಿಕೊಳ್ಳೋಣ ಇವಾಗ, ಅವ್ರು ಓಡಿಸ್ತಾರೆ.
ಇವಾಗ ಟೈಮ್ ಬಂದು ಟೈಮ್ ಬಂದು 1:42. ಊಟ ಮಾಡೋಣ ಅಂತ ನಿಲ್ಸಿದ್ದೀವಿ. ಊಟ ಯಾರಿಗೂ ಮಾಡೋಕೆ ಇಷ್ಟ ಇಲ್ಲ. ನಂದು ಮತ್ತು ನಮ್ಮ ಬ್ರೋ ಅಲ್ಲಿ ಹಾಕಿದ್ದೀನಿ. ನಮ್ಮ ಅವೇಸ್ದು ಇಲ್ಲೇ ಐತೆ ಗಾಡಿ. ಅವರು ಡ್ರೈವರ್ ಇವಾಗ ಎದ್ದು ಬಂದರು. ಎಬ್ಬರ್ಸಿ ಎಬ್ಬರ್ಸಿ ಕರ್ಕೊಂಬಂದಿದ್ದು. ಇದು ನಮ್ಮ ಫ್ರೆಂಡ್ ಗಾಡಿ. ಇವಾಗ ನಾನು ನಮ್ಮ ಗಾಡಿನ ಅಲ್ಲ, ನಮ್ಮ ಗಾಡಿನ ಇವನು ಕೊಟ್ಟು ನಾವು ಈ ಗಾಡಿಯಲ್ಲಿ ಬರ್ತಾ ಇದ್ದೀವಿ. ನಮ್ಮ ತಯ್ಯಬ್ಬವ್ರು ಮಲಿಕಂತವ್ರೆ. ಬನ್ನಿ ಹೊರಡೋಣ.
ಬಿಜಾಪುರ ಹತ್ರ ಟೀ ಕುಡಿಯೋ ಅಂತ ನಿಲ್ಸಿದ್ದೀವಿ. ಯಾಕಂದರೆ ಬಿಸಿಲಲ್ಲಿ ಟೈರೆಲ್ಲ ಹೀಟಾಗಿರ್ತವೆ, ಅದಕ್ಕೋಸ್ಕರ ಸ್ವಲ್ಪ ಹಾರ್ಕೊಳ್ಳಿ ಅಂತೇಳಿ ಇಲ್ಲಿ ನಿಲ್ಸಿದ್ದೀವಿ. ಬಿಜಾಪುರ ಎಂಟ್ರಿ ಆದಂಗೆ ನಮ್ಮ ಅವೇಜ್ ಅವ್ರದ್ದು ಟೈರ್ ಒಂದು ಒಡೆದೋಗ್ಬಿಡುತ್ತೆ, ಒಳಗಡೆ ಟೈರು. ಅದಕ್ಕೋಸ್ಕರ ಇಲ್ಲೇ ಸ್ಟೆಪ್ನಿ ಚೇಂಜ್ ಮಾಡೋಕೆ ನಿಲ್ಸಿದ್ದೀವಿ. ಈ ಪಂಚರ್ ಅಂಗಡಿ ನೋಡಿದ್ರೆ ಏನೋ ಆಗಲ್ಲ, ಗಾಡಿ ಸೈಡ್ಗೆ ಹಾಕಿ ಅಂತ ಹೇಳ್ತಾವನೆ. ದಯವಿಟ್ಟು ಇಲ್ಲಿ ಯಾರೂ ಬರೋಕ್ಕೆ ಹೋಗ್ಬೇಡಿ. ಹೋಟೆಲ್ ಸಾಯಿಲ್ ಅಂತ ಹೋಟೆಲ್ ಇದು. ನಮಗೂ ಬೇಜಾರಾಗೋಯ್ತು, ಏನು ಮಾಡೋಕ್ಕಾಗಲ್ಲ, ಮಳೆ ಬತ್ತೈತೆ.
ಇವಾಗ ಟೈರೆಲ್ಲ ಚೇಂಜ್ ಮಾಡಿಕೊಂಡು ನನ್ನ ಸ್ಟೆಪ್ನಿನ ಇವ್ರು ಕೊಟ್ಟೆ, ಯಾಕಂದರೆ ಅವ್ರಿಗೆ ಮ್ಯಾಚ್ ಆಗುತ್ತೆ ಅಂತೇಳಿ. ಇನ್ನೊಂದು ಗಾಡಿದು ಹೊಸ ಸ್ಟೆಪ್ನಿ, ಅವರು ಓನರ್ ಏನೋ ಬೇಡ ಅಂದ್ರಂತೆ, ಏನೂ ಮಾಡೋಕ್ಕಾಗಲ್ಲ. ಇನ್ನೊಂದು ನಮ್ಮದು ಅಲಿ ಅಣ್ಣನ ಗಾಡಿ ಬತ್ತೈತೆ, ಅವ್ರದ್ದು ಒಂದು ಸ್ಟೆಪ್ನಿ ಇಸ್ಕೊಂಡು ಅದನ್ನು ನನ್ನ ಗಾಡಿ ಹಾಕಂತೀನಿ. ಏನು ಮಾಡೋಕ್ಕಾಗಲ್ಲ, ನಾವು ಒಬ್ರಿಗೆ ಹೆಲ್ಪ್ ಮಾಡಿದ್ರೆ ನಮ್ಗೆ ಯಾರನ್ನ ಹೆಲ್ಪ್ ಮಾಡ್ತಾರೆ. ನಮ್ಮೂರು ಗಾಡಿ ಅಲ್ವಾ, ಮಾಡಲೇಬೇಕು. ಈಗ ಇಲ್ಲೇ ಊಟ ಮಾಡ್ಕೊಂಡು ಹೋಗ್ಬೇಕು, ನಾನ್ ಸ್ಟಾಪ್ ಹೊಡಿಬೇಕು, ಯಾಕಂದರೆ ಹೊಟ್ಟೆ ಸಹಿ ಸಿಕ್ಕಾಬಿಟ್ಟೆ. ಎಲ್ಲ ಊಟ ಮಾಡಿ ಆಯಿತು, ಹೊರಟಿದ್ದೀವಿ. ನಮ್ಮದು 1 2 3 4 5 6 7 ಗಾಡಿ ಟೋಟಲು. ಏನಣ್ಣ ಅದು ಇವ್ರದ್ದೊಂದು, ಇನ್ನೊಬ್ರದ್ದೊಂದು, ಇವ್ರು ನಮ್ಮವರು. ಬಿಡು. ಈಗ ಹೊರಟಿದ್ದೀವಿ ಊಟ ಮಾಡ್ಕೊಂಡು. ಸಿಕ್ಕಾಪಟ್ಟೆ ಮಳೆ ಬತ್ತೈತೆ. ಹೆಂಗೋ ನಮ್ಮ ಪುಣ್ಯ ಕಮನ ಕಣಿಗೆ ಸೊರೋಯ್ತು, ಇಲ್ಲಾಂದ್ರೆ ಆಯ್ತಾ ಇರ್ಲಿಲ್ಲ. ಇನ್ನು ಇವಾಗ ಬಿಜಾಪುರ ಬಿಟ್ಟಿದ್ದೀವಿ. ಇಷ್ಟೊತ್ತು ನಮ್ಮ ಪ್ರತಾಪಣ್ಣವ್ರು ಅಲ್ಲೇ ಪೂನಾ ಹತ್ರ ಇದ್ರು ನಿನ್ನೆ, ನಾವೇ ಲೇಟು.
ಟೈಮ್ ಅಂದು 12:22. ಟೀ ಕುಡಿಯೋಣ ಅಂತ ಹಾಕಿದ್ದೀವಿ. ಟೀ ಕುಡಿದ್ಬಿಟ್ಟು ಹೊರಡಬೇಕು. ಅವ್ರನ್ನ ಮುಂದಕ್ಕೆ ಹಾಕ್ಯಂದೆ, ಅವ್ರೆ ಹಿಂದೆನೇ ಹಾಕ್ಬಿಟ್ರು ನೋಡಿ ಗಾಡಿನ.
The next day.
ಮಾರ್ಕೆಟ್ಗೆ ಬಂದೆ, ಟೈಮ್ ಬಂದು 7:22. ಏನೋ ಇದು ಬರ್ತದೆ.
ವಾಸಿ ಮಾರ್ಕೆಟಲ್ಲಿ ಡ್ರೈವರ್ಗಳು ಸರ್ ಏನೋ ಹೇಳ್ತಿದ್ದಾರೆ, ತಲೆನೋವು ಬಂದರೆ ಹೆಂಗೆ ಇದು ಮಾಡೋದು, ಡ್ರೈವರ್ಗಳ ಬಗ್ಗೆ ಏನೋ ಒಂದು ಡಾಕ್ಟ್ರುಗಳು ಬಂದು ಏನೋ ಒಂದು ಸಜೆಷನ್ ಕೊಡ್ತಾವ್ರೆ. ಎಲ್ಲ ನಮ್ಗೆ ಅಡ್ಜಸ್ಟ್ ಆಗಲ್ಲ.
ಇವಾಗೆಲ್ಲ ಗಾಡಿ ಖಾಲಿ ಮಾಡ್ಕೊಂಡು ನಾನು ತಂದು ಪಾರ್ಕಿಂಗಲ್ಲಿ ಹಾಕಿದ್ದೆ. ನಮ್ಮ ಅವೇಶ್ ಬೈದು ಟೈರು ಪೌಡ್ರ್ ಮಾಡಿಸಿ, ಪೌಡ್ರನ್ನೇ ಒಂದು ಇದಾಕಿತ್ತಲ್ಲ ರೆಡಿ ಮಾಡಿಸಿ ಇವಾಗ ಗಾಡಿ ತಂದು ಇಲ್ಲಿ ಹಾಕೊಬೇಕು. ಹಾಗೆ ನಮ್ಮ ಶೇಖಾಬಾರ್ ಬ್ರೋದು ಗಾಡಿ ಬಂದಿತ್ತು. ಈ ಗಾಡಿನ ಆಲ್ಮೋಸ್ಟು ಇನ್ಸ್ಟಾಗ್ರಾಮಲ್ಲಿ ನೋಡಿರ್ತಾರ, ಒಳ್ಳೊಳ್ಳೆ ಡೈಲಾಗ್ ಹೊಡಿತಿರ್ತಾರೆ ಅಣ್ಣ. ಮನೆಯೆಲ್ಲ ಗಾಡಿ ಟಚ್ ಆಗಿದ್ದೆಲ್ಲ ರೆಡಿ ಮಾಡಿಸಿದಾರ, ಸಬ್ಸ್ಕ್ರೈಬ್ಗಳು ಮಾಡಿಸಿರೋದು ಅದನ್ನು ಎಸ್ಪೆಷಲಿ ಥರ ಖುಷಿ ಆಗುತ್ತೆ ನೋಡಿ. ಅವರೇ ಈಗ ನಮ್ಮ ಅವೇಶ್ ಬ್ರೋದು ಗಾಡಿ ಡ್ರೈವ್ ಮಾಡ್ತಾ ಇರೋದು, ಶೇಖಾವರ್ ಬ್ರೋ. <laughs> ನಮ್ಮ ತಯ್ಯಬ್ಬರು ವೀಡಿಯೋ ಮಾಡ್ತಾವ್ರೆ.
ಸರಿ ಫ್ರೆಂಡ್ಸ್, ಇನ್ನು ನೆಕ್ಸ್ಟ್ ವೀಡಿಯೋ ಸಿಗೋಣ. ಎಲ್ರಿಗೂ ಬಾಯ್ ಬಾಯ್.